ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ವಿಜಯವಾಣಿ ಡಿಜಿಟಲ್. ನಾನ್ ರೋಜಾ ಮನು ಪಾಟೀಲ್. ರಾಜ್ಯ, ದೇಶ, ವಿದೇಶ, cinema ಹಾಗೂ ಕ್ರೀಡೆಗೆ ಸಂಬಂಧಪಟ್ಟ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಇವತ್ತಿನ ಟಾಪ್ 20ಯಲ್ಲಿ. ಪ್ರಹ್ಲಾದ್ ಜೋಶಿ ವಿರುದ್ಧ ಸಿಡಿದೆದ್ದ ದಿಂಗಾಲೇಶ್ವರ ಸ್ವಾಮೀಜಿ, ಬಿಜೆಪಿ ಅಭ್ಯರ್ಥಿ ಬದಲಾವಣೆಗೆ ಮಾರ್ಚ್ 31ರವರೆಗೆ ಡೆಡ್ಲೈನ್. ಪ್ರಹ್ಲಾದ್ ಜೋಶಿಗೆ ಹಣ ಮತ್ತು ಅಧಿಕಾರದ ಮದ ಬಂದಿದೆ ಎಂದು ವಾಗ್ದಾಳಿ. ಆರ್ ಅಶೋಕ್ಗೆ ಕಾಮನ್ ಸೆನ್ಸ್ ಇಲ್ಲ, ಬಿಜೆಪಿಯವರಿಗೆ ಹೇಳಿ ಕೇಳಿ ಚುನಾವಣೆಗೆ ನಿಲ್ಲಬೇಕಿಲ್ಲ, ನಿಮ್ಮ ಪಕ್ಷದಲ್ಲಿ ಏನಾಗ್ತಿದೆ ಅಂತ ನೋಡಿ ನಿಮ್ಮ ಸಲಹೆಯನ್ನ ಅಲ್ಲಿ ಕೊಡಿ, ಸಚಿವ ಪ್ರಿಯಾಂಕ್ ಖರ್ಗೆ ಟಾಂಗ್. ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಪಕ್ಷಾಂತರ ಪರ್ವ, ಬಿಜೆಪಿ ಜೆಡಿಎಸ್ನಿಂದ ಹಲವು ನಾಯಕರು ಮೈಸೂರಿನಲ್ಲಿ ಕಾಂಗ್ರೆಸ್ ಸೇರ್ಪಡೆ. ಎಚ್ವಿ ರಾಜೀವ್ ಕಾಂಗ್ರೆಸ್ ಸೇರಲು ಬಿಜೆಪಿ ಶಾಸಕ ಎಸ್ಟಿ ಸೋಮಶೇಖರ್ ಕಾರಣ ಎಂದ ಸಿದ್ದು. ಮುಖ್ಯಮಂತ್ರಿಯಾಗಿದ್ದಾಗ ಮಗನನ್ನ ಗೆಲ್ಲಿಸಲಾಗದ ಕುಮಾರಸ್ವಾಮಿ ಈಗ ತಾವು ಗೆಲ್ತಾರೆಯೇ? ಮಂಡ್ಯವನ್ನ ತಮ್ಮ ಕರ್ಮಭೂಮಿ ಅನ್ನುವ ಎಮೋಷನಲ್ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ. ಎಷ್ಟೇ ಭಾವನಾತ್ಮಕವಾಗಿ ಮಾತನಾಡಿದ್ರೂ ಮಂಡ್ಯದಲ್ಲಿ ಗೆಲ್ಲೋದಿಕ್ಕೆ ಆಗೋದಿಲ್ಲ, ಸಿಎಂ ಸಿದ್ದರಾಮಯ್ಯ ಟೀಕೆ. ಬ್ರ್ಯಾಂಡ್ ಬೆಂಗಳೂರು ಬಾಂಬ್ ಬೆಂಗಳೂರು ಆಗಿದೆ, ನೀರಿಲ್ಲದೆ ವಲಸೆ ಹೋಗಿ ಬಾಯ್ ಬಾಯ್ ಬೆಂಗಳೂರು ಆಗ್ತಾ ಇದೆ, ಸರ್ಕಾರದ ವಿರುದ್ಧ ಆರ್ ಅಶೋಕ್ ಕಿಡಿ. ಗೋಕರ್ಣದಲ್ಲಿ ಆತ್ಮಲಿಂಗ ಪೂಜೆ, ಮಹಾಬಲೇಶ್ವರ ದೇವಸ್ಥಾನದ ಅರ್ಚಕರಿಂದ ಡಿಕೆಶಿ ಸಿಎಂ ಆಗಲಿ ಎಂದು ಸಂಕಲ್ಪ, ತಪ್ಪೇನು ಎಂದ ಡಿಕೆ ಶಿವಕುಮಾರ್. ಬೆಳಗಾವಿ ಜಿಲ್ಲೆಯ ಬಿಜೆಪಿ ನಾಯಕರೊಂದಿಗೆ ಸಂಧಾನ ಸಭೆ ಯಶಸ್ಸು, ಜಗದೀಶ್ ಶೆಟ್ಟರ್ ಗೆಲ್ಲಿಸಲು ಒಂದುಗೂಡಿಸಿದ ಯಡಿಯೂರಪ್ಪ, ಸಿಎಂ ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿ. ವಿದ್ಯುತ್ ಪೂರೈಕೆಯಲ್ಲಿ ಯಾವುದೇ ಬಿಕ್ಕಟ್ಟಿಲ್ಲ, ರಾಜ್ಯದ ಯಾವುದೇ ವರ್ಗದ ಗ್ರಾಹಕರಿಗೆ ಲೋಡ್ ಶೆಡ್ಡಿಂಗ್ ಬಿಸಿ ತಟ್ಟದಂತೆ ಇಲಾಖೆ ಎಚ್ಚರ ವಹಿಸಿದೆ, ಇಂಧನ ಸಚಿವ ಜಾರ್ಜ್ ಸ್ಪಷ್ಟನೆ. ಕೋಲಾರ ಮುನಿಯಪ್ಪ ಅಳಿಯನಿಗೆ ಟಿಕೆಟ್ಗೆ ವಿರೋಧ, ರಾಜೀನಾಮೆಗೆ ಮುಂದಾದ ಸಚಿವ ಸುಧಾಕರ್, ಕೊತ್ತೂರು ಸಹಿತ ಐವರು ಶಾಸಕರು. ಸ್ಪೀಕರ್ ಭೇಟಿಗೆ ಮಂಗಳೂರಿಗೆ ವಿಮಾನ ಟಿಕೆಟ್ ಬುಕ್, ಬಣ ರಾಜಕೀಯ ತಡೆಯಲು ಸಿಎಂ ಡಿಸಿಎಂ ವಿಫಲ ಎಂದು ನಜೀರ್ ಅಹಮದ್ ಕಿಡಿ. ದಿಲ್ಲಿ ಅಬಕಾರಿ ನೀತಿ ಹಗರಣದಲ್ಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಬಂಧನ ಪ್ರಕರಣ, ಹಣ ಎಲ್ಲಿದೆ ಎಂಬುದನ್ನ ಕೇಜ್ರಿವಾಲ್ ಬಹಿರಂಗಪಡಿಸುತ್ತಾರೆ ಎಂದ ಪತ್ನಿ ಸುನೀತಾ, ಹಣಕ್ಕಾಗಿ ಇಡಿ ಈಗಲೂ ಹುಡುಕುತ್ತಲೇ ಇದೆ ಎಂದು ವ್ಯಂಗ್ಯ. ಮೋಹಿತ್ರಾ ವಿರುದ್ಧ ಸ್ಪರ್ಧಿಸ್ತಾ ಇರುವ ಬಿಜೆಪಿ ಅಭ್ಯರ್ಥಿ ರಾಜಮಾತಾ ಅಮೃತಾ ರಾಯ್ ದೂರವಾಣಿ ಮೂಲಕ ಮೋದಿ ಮಾತುಕತೆ, ದೇಶದಲ್ಲಿ ಭ್ರಷ್ಟಾಚಾರವನ್ನ ಬೇರು ಸಮೇತ ಕಿತ್ತೆಸೆಯಲು ಬಿಜೆಪಿ ಬದ್ಧ.
ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣ ತನಿಖೆ ತಂಡ ಚುರುಕುಗೊಳಿಸಿದ ಎನ್ಐಎ. ಶಂಕಿತ ಭಟ್ಕಳ ಪಟ್ಟಣದ ವ್ಯಕ್ತಿಯೋರ್ವನ ಮನೆಯ ಮೇಲೆ ದಾಳಿ ನಡೆಸಿ ಪರಿಶೀಲನೆ. ಕೋಲಾರದಲ್ಲಿ ಕಾಂಗ್ರೆಸ್ ಭಿನ್ನಮತ ಸ್ಫೋಟ. ಸ್ವತಃ ಸಿಎಂ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ರಾಜೀನಾಮೆಗೆ ನಿರ್ಧಾರ. ಕಾಂಗ್ರೆಸ್ಗೆ ಬಿಗ್ ಶಾಕ್. ಲೋಕಸಭೆ ಚುನಾವಣೆ ಬಳಿಕ ರೇವಂತ್ ರೆಡ್ಡಿ ಬಿಜೆಪಿ ಸೇರಲಿದ್ದಾರೆ. ಮಾಜಿ ಸಚಿವ ಕೆಟಿ ರಾಮರಾವ್ ಹೇಳಿಕೆ. ಪ್ರಧಾನಿ ಮೋದಿಯನ್ನ ತಮ್ಮ ಅಣ್ಣ ಎಂದು ಕರೆದ ರೇವಂತ್ ರೆಡ್ಡಿ. 3 ತಿಂಗಳು ಅವಧಿ ಇರುವಂತೆಯೇ ಎಂಎಲ್ಸಿ ತೇಜಸ್ವಿನಿ ರಮೇಶ್ ಸದಸ್ಯತ್ವಕ್ಕೆ ರಾಜೀನಾಮೆ. ಬಿಜೆಪಿಗೆ ಎಫೆಕ್ಟ್, ಕುತೂಹಲಕ್ಕೆ ಕಾರಣವಾದ ಬೆಳವಣಿಗೆ. ಐಪಿಎಲ್ನ ಕೋಡ್ ಆಫ್ ಕಂಡಕ್ಟ್ನ ಮೊದಲ ಅಪರಾಧವನ್ನ ಒಪ್ಪಿಕೊಂಡ ಶುಭ್ಮನ್ ಗಿಲ್. ಸೋಲಿನ ಬೆನ್ನಲ್ಲೇ ಗುಜರಾತ್ ತಂಡದ ನಾಯಕನಿಗೆ ಬಿತ್ತು 12 ಲಕ್ಷ ರೂಪಾಯಿ ದಂಡ. ಪಂದ್ಯದಲ್ಲಿ ನಿಧಾನಗತಿಯ ಓವರ್ ರೇಟ್ ಕಾಯ್ದುಕೊಂಡಿದ್ದೇ ಕಾರಣ. ಐಪಿಎಲ್ 6ನೇ ಪಂದ್ಯದ ಮೂಲಕ ಸಿಎಸ್ಕೆ ಪರ ಮಥೇಶ್ ಪತಿರಾಣ ಕಣಕ್ಕೆ. 29 ರನ್ಗಳಲ್ಲಿ 5 ವೈಡ್, 4 ಓವರ್ಗಳಲ್ಲಿ 29 ರನ್ ನೀಡಿ 1 ವಿಕೆಟ್ ಕಬಳಿಕೆ. ಅತಿ ವೇಗದಲ್ಲಿ ಚೆಂಡೆಸೆದು ದಾಖಲೆ. ಬಿಜೆಪಿ ಬೆಂಬಲಿತ ಪವನ್ ಕಲ್ಯಾಣ್ ಪಕ್ಷ ಸೇರಲಿದ್ದಾರೆ ನಟಿ ಅನುಷ್ಕಾ ಶೆಟ್ಟಿ. ಜನಸೇನಾ ಪಕ್ಷದ ಮುಖ್ಯಸ್ಥ ಪವನ್ ಕಲ್ಯಾಣ್ ಪೀಠಂಪುರಂ ಕ್ಷೇತ್ರದಿಂದ ಸ್ಪರ್ಧಿಸೋದಾಗಿ ಘೋಷಣೆ. ನಟಿ ರೋಜಾ ಅವರಿಗೆ ಸ್ಪರ್ಧಿಸಲು ಅನುಷ್ಕಾ ಕಣಕ್ಕೆ. ಅದಿತಿ ರಾವ್ ಸಿದ್ಧಾರ್ಥ್ ಬಹಳ ಸಮಯದಿಂದ ಲಿವ್ ಇನ್ ರಿಲೇಶನ್ಶಿಪ್. ತೆಲಂಗಾಣದ ರಂಗನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ವಿವಾಹ. ತೆಲುಗು ಮಾಧ್ಯಮಗಳಿಂದ ವರದಿ. ವಿವಾಹದ ಬಗ್ಗೆ ಅಧಿಕೃತ ಮಾಹಿತಿ ನೀಡದ ಜೋಡಿ. ರಾಮ್ ಚರಣ್ ನಟನೆಯ ಗೇಮ್ ಚೇಂಜರ್ cinema ಮೊದಲ ಹಾಡು ಬಿಡುಗಡೆ. ಸಖತ್ ಟ್ರೆಂಡ್ನಲ್ಲಿದೆ ಜರಗಂಡಿ ಶೀರ್ಷಿಕೆ ಸಾಂಗ್. ಅಭಿಮಾನಿಗಳು ಫುಲ್ ಥ್ರಿಲ್. ಇದಿಷ್ಟೇ ಇವರೆಗಿನ top 20 news updates. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ವಿಜಯವಾಣಿ ಡಿಜಿಟಲ್. ಹಾಗೆ ನಮ್ಮ ಎಲ್ಲಾ ಪೇಜಸ್ ಅನ್ನು ಫಾಲೋ ಮಾಡೋದನ್ನ ಮರಿಬೇಡಿ.